ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಹೊಸ ವಿಡಿಯೋಗೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ನಿಮಗೆಲ್ಲ ಹೇಳೋದೇನಂತಂದ್ರೆ ಇವತ್ತಿಂದು ಒಂದು ಕಂಟೆಂಟ್ ರೀತಿ ನೋಡಬೇಡಿ, ಯಾಕೆಂತಂದ್ರೆ ಇದು ಎಷ್ಟೋ ಜೀವಗಳ ಅಳಿವು ಉಳಿವಿನ ಧ್ವನಿಯನ್ನ ಕೇಳಿಸ್ಕೊಳ್ಳೋ ರೀತಿಯಲ್ಲಿ ನನಗೆ ಕೇಳಿಸ್ತಾ ಇದೆ. ಸೊ ನೀವು ಕೂಡ ಹಾಗೇನೆ ಕೇಳಿಸ್ಕೊಳ್ಳಿ. ನಿಮಗೆಲ್ಲ ಗೊತ್ತೇ ಇದೆ ಫ್ರೆಂಡ್ಸ್, ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರ ಶರಾವತಿ ಪಂಪ್ ಸ್ಟೋರೇಜ್ ಜಲ ಯೋಜನೆಯನ್ನ ಜಾರಿಗೆ ತಂದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ಒಂದು ತುಂಬಾ ಹೋರಾಟಗಳ ನಡೀತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇರೋದು. ಯೋಜನೆ ಅಂದ್ರೆ ಏನು ಅನ್ನೋದು ನಿಮ್ಗೆ ಇವಾಗ್ಲೇನೆ ಗೊತ್ತಾಗಿರುತ್ತೆ, ಆದ್ರೂ ಕೂಡ ಒಂದು ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕೇಳಿಸ್ಕೊಂಡ್ಬಿಡಿ. ನಮ್ಮ ಶರಾವತಿ ನದಿಗೆ ಮೊದಲಿಂದಾಗಿ ಇರೋದು ಲಿಂಗನಮಕ್ಕಿ ಜಲಾಶಯ, ಅದಾದ ನಂತರ ಗೇರ್ಸೊಪ್ಪ ಜಲಾಶಯ. ಇನ್ನು ಹೆಚ್ಚುಳಿದ ನೀರನ್ನು ಶರಾವತಿ ನದಿಯ ಮೂಲಕ ಅರಬ್ಬಿ ಸಮುದ್ರವನ್ನು ನಮ್ಮ ಹೊನ್ನಾವರದ ಹತ್ರ ಬಂದು ಸೇರುತ್ತೆ. ಸೊ ಈ ಮಧ್ಯದಲ್ಲಿ ಏನೋ ಹೆಚ್ಚುವರಿ ನೀರು ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರುತ್ತಲ್ಲ, ಆ ನೀರಿಗೆ ಒಂದು ಇನ್ನೊಂದು ಚಿಕ್ಕದಾಗಿ ಡ್ಯಾಮನ್ನ ಕಟ್ಟಿ ಅಲ್ಲಿ ನೀರನ್ನ ಸ್ಟೋರೇಜ್ ಮಾಡಿ ಇದನ್ನ ಪಂಪ್ ಮೂಲಕ ಮತ್ತೆ ಜಲಾಶಯಕ್ಕೆ, ಅಂದ್ರೆ ಮೇಲ್ಗಡೆ ಇರುವಂತ ಗೇರ್ಸೊಪ್ಪ ಜಲಾಶಯಕ್ಕೆ ಪಂಪ್ ಮಾಡಿ ಅಲ್ಲಿ ಮತ್ತೆ ಕರೆಂಟ್ ಉತ್ಪತ್ತಿ ಮಾಡುವಂತ ಯೋಜನೆ ಇದಾಗಿದೆ. ಸೊ ಇದರಿಂದ ಎಷ್ಟೋ ಅರಣ್ಯ ಪ್ರದೇಶಗಳು, ಕಾಡು ಪ್ರಾಣಿಗಳು, ಇದರಿಂದ ಎಷ್ಟೋ ಮನೆಗಳೆಲ್ಲನೂ ಕೂಡ ಕಾಡು ನಾಶ ಆಗುತ್ತೆ, ಪ್ರಾಣಿಗಳೆಲ್ಲ ನಾಶ ಆಗುತ್ತೆ. ಸೊ ಇನ್ನು ಮನೆಗಳಿಗೆ ಮತ್ತೆ ಜನರಿಗೂ ಕೂಡ ಅಷ್ಟೇ ಹಾನಿಯಾಗುತ್ತೆ. ಹಾಗಾಗಿ ಇದಕ್ಕಾಗಿ ತೀವ್ರ ಹೋರಾಟ ಎಲ್ಲ ನಡೀತಾ ಇದೆ. ಫ್ರೆಂಡ್ಸ್, ಇದರಲ್ಲಿ ಒಂದು ಅರ್ಥ ಆಗದೆ ಇರೋದೇನಂತಂದ್ರೆ, ನಾನು ಉತ್ತರ ಕನ್ನಡ ಜಿಲ್ಲೆಯವಳು, ಅದರಲ್ಲೂ ಹೊನ್ನಾವರದವಳು. ಸೊ ಶರಾವತಿ ನದಿಯ ನೀರನ್ನೆಲ್ಲ ಕುಡಿದು ಬೆಳೆದಿರೋಳು ಕೂಡ ನಾನು. ನನಗೆ ಇಲ್ಲಿನ ಪರಿಸ್ಥಿತಿ ಚೆನ್ನಾಗಿ ಅರ್ಥ ಆಗಿದೆ. ಯಾಕೆಂತಂದ್ರೆ ಈಗ ಕರೆಕ್ಟಾಗಿ ನಾನೆಲ್ಲ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಂದು ಇಲ್ಲಿನ ಜನರ ಕಷ್ಟ ಸುಖದ ಬಗ್ಗೆನೂ ಕೂಡ ಹೇಳಿರ್ತೀನಿ ನಾನು. ನಾವು ಎಷ್ಟೋ ವರ್ಷದಿಂದ ನಮಗೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಚೆನ್ನಾಗಿರುವಂಥ ಹಾಸ್ಪಿಟಲ್ ಫೆಸಿಲಿಟಿ ಇಲ್ಲ. ಆಕ್ಸಿಡೆಂಟ್ ಆಗಿರ್ಬೋದು, ಈ ಥರದ್ದೆಲ್ಲ ಅತಿ ಹೆಚ್ಚಾಗೋದು ನಮ್ಮ ಜಿಲ್ಲೆಯಲ್ಲಿ ಅಂತಂದ್ರೂ ಕೂಡ ತಪ್ಪೇನಿಲ್ಲ. ಯಾಕೆಂತಂದ್ರೆ ಒಂದು ನಮ್ಮ ಊರಲ್ಲಿ ಎಷ್ಟೋ ಹಳ್ಳಿಗಳಿದ್ದಾವೆ, ಒಂದು ಹಳ್ಳಿಗೂ ಕೂಡ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಬಸ್ ಸಂಚಾರದ ವ್ಯವಸ್ಥೆ ಇಲ್ಲ. ಆಮೇಲೆ ನೆಟ್ವರ್ಕ್ ಅಂತೂ ಕೇಳಲೇಬೇಡಿ. ಇನ್ನುವರೆಗೂ ಎಷ್ಟೋ ಜನರಿಗೆ ನೆಟ್ವರ್ಕು ಇದರ ಪರಿಚಯನೂ ಕೂಡ ಇಲ್ಲದಿರುವಂಥ ಹಳ್ಳಿಗಳು ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ, ಅದರಲ್ಲೂ ಹೊನ್ನಾವರದಲ್ಲಿ ಇದೆ. ಇದನ್ನೆಲ್ಲ ನಮ್ಮ ಕರ್ನಾಟಕಕ್ಕೆ ನಾವು ಹೋರಾಟ ಮಾಡಿ ತಿಳಿಸಿದಾಗ, ಇದು ಪಶ್ಚಿಮ ಘಟ್ಟ, ಇದು ಕರಾವಳಿ ಪ್ರದೇಶ, ಇಲ್ಲಿ ಜಾಸ್ತಿಯಾಗಿ ಅರಣ್ಯ ಪ್ರದೇಶಗಳಿವೆ. ಈ ಯೋಜನೆಗಳೆಲ್ಲ ಇಲ್ಲಿ ಅಂದರೆ ರಸ್ತೆ ಆಗಲಿ, ನೆಟ್ವರ್ಕು ಮತ್ತು ಈ ಥರದನ್ನೆಲ್ಲ ತರ ತಂದರೆ ಇಲ್ಲಿ ಅರಣ್ಯ ಪ್ರದೇಶ ಹಾಳಾಗುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಅಂದರೆ ಪ್ರತಿಯೊಂದು ಹಳ್ಳಿಗಳಿಗೆ ರಸ್ತೆ ಸಂಚಾರದ ರಸ್ತೆ ಆಗಲಿ, ಬಸ್ ಆಗಲಿ, ಈ ಥರದ ವ್ಯವಸ್ಥೆಗಳನ್ನ ಅಥವಾ ಯೋಜನೆಗಳನ್ನ ಜಾರಿಗೆ ತರಬಾರ್ದು ಅಂತ ಸರ್ಕಾರ ನಮ್ಮ ಯೋಜ ನಮ್ಮ ಏನು ಜಿಲ್ಲೆ ಆಗಲಿ, ನಮ್ಮ ತಾಲೂಕು ಉಂಟಲ್ಲ, ಇದನ್ನು ಇಲ್ಲಿವರೆಗೂ ಒಂಥರ ಇನ್ನೂ ಅಭಿವೃದ್ಧಿಗೊಳ್ಳದೆ ಇರುವಂಥ ತಾಲೂಕು. ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಕೂಡ ಇಷ್ಟು ಕೆಳಮಟ್ಟದಲ್ಲಿ ಇಲ್ಲ ನೋಡಿ, ಆ ರೀತಿಯಾಗಿ ಇಲ್ಲಿವರೆಗೂ ಕೂಡ ಬೆಳೆಸ್ಕೊಂಡು ಬಂದಿದೆ. ಸೊ ಈಗ ಈ ರೀತಿ ಯೋಜನೆ ತರುವಾಗ ಅಥವಾ ಸರ್ಕಾರ ಅದನ್ನು ಯೋಚನೆ ಮಾಡಲಿಲ್ಲ ಅನ್ನೋದು ನನ್ನದೊಂದು ಕ್ವಶನ್ ನೋಡಿ. ಯಾವುದೇ ಒಂದು ರಸ್ತೆ ಆಗಲಿ, ನೆಟ್ವರ್ಕ್ ಈ ಥರದನ್ನು ತರುವಾಗ ಸರ್ಕಾರ ನಮ್ಮ ಯೋಜನೆ ನಮ್ಮ ಜಿಲ್ಲೆಗೆ ಬಗ್ಗೆ ಯೋಚನೆ ಮಾಡುತ್ತೆ. ಏನು ಅಂತಂದರೆ ಕಾಡು ನಾಶ ಆಗ್ತದೆ, ಪ್ರಾಣಿಗಳು ನಾಶ ಆಗ್ತವೆ ಅಂತ. ಸೊ ಈ ಯೋಜನೆಯಿಂದ ಅಂದರೆ ಈ ಯೋಜನೆಯ ಪ್ರಮುಖ ಉದ್ದೇಶನ ಆ ರೀತಿಗೆ ಕಾಣಿಸ್ತಿದೆ. ಕಾಡು ನಾಶ ಆಗಿರ್ಬೋದು, ಇಲ್ಲಿರುವಂಥ ಪ್ರಾಣಿಗಳ ನಾಶ ಅನ್ನೋದೇ ಕಾಣಿಸ್ತಾ ಇದೆ. ಹಾಗಾಗಿ ಅದೆಲ್ಲ ಯೋಜನೆನ ತಂದರೆ ನಮ್ಮ ಜಿಲ್ಲೆಗೆ ಒಳ್ಳೇದಲ್ಲ, ಇದನ್ನು ತಂದರೆ ಒಳ್ಳೇದು ಅಂತ ಸರ್ಕಾರ ಹೇಗೆ ಡಿಸೈಡ್ ಮಾಡುತ್ತೆ ಫ್ರೆಂಡ್ಸ್? ನಮ್ಮ ಶರಾವತಿ ನದಿಗೆ ಸಂಬಂಧಪಟ್ಟಂಗೆ ಇನ್ನೊಂದು ಯೋಜನೆ ಕೂಡ ಜಾರಿಯಲ್ಲಿದೆ. ಏನಂತಂದರೆ ಶರಾವತಿ ಸೂಕ್ಷ್ಮ ಅರಣ್ಯ ವಲಯ ಪ್ರದೇಶ ಅಂತ. ಈ ಯೋಜನೆ ಕೂಡ ಜಾರಿಯಾಗಿ ಜಾಸ್ತಿ ವರ್ಷಗಳೇನಾಗಿಲ್ಲ, ಇತ್ತೀಚೆಗೆ ಒಂದೆರಡು ವರ್ಷಗಳ ಈಚೆಗೆ ಜಾರಿಯಾಗಿರೋದು. ಈ ಯೋಜನೆ ಅಂತೂ ಬಂದಾಗಿಂದ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ ಅನ್ನೋಲ್ಲ ನಮಗೇನೆ ಗೊತ್ತು, ಇಲ್ಲಿ ವಾಸ ಮಾಡ್ತಿರೋರಿಗೆ. ಒಂದು ಅತಿಕ್ರಮಣ ಜಾಗದಲ್ಲಿರುವಂಥ ಒಂದು ಕುಟರಿ ಮಣ್ಣನ್ನು ತೆಗೆದು ತೋಟಕ್ಕೆ ಹಾಕಿದ್ರೆ ಬೆಳಿಗ್ಗೆ ದಿನನೇ ಬಂದರು ಅರಣ್ಯ ಇಲಾಖೆಯವರು, ಆಯಿತಾ. ಇನ್ನು ಕಾಡು ಪ್ರಾಣಿಗಳಂತೂ ಬಿಡಿ, ಯಾವುದೇ ರೀತಿಯಿಂದ ಒಂದು ಕಾಡು ಪ್ರಾಣಿ ಆಗಲಿ ಇದರ ಮೇಲಂತೂ ನಾವು ಒಂದು ಪೆಟ್ಟು ಅಥವಾ ಒಂದು ಕಣ್ಣು ದೃಷ್ಟಿ ಕೂಡ ಹಾಕೋ ರೀತಿಯಲ್ಲಿ ಇಲ್ಲ, ಅಷ್ಟು ಕಾನೂನು ಸ್ಟ್ರಿಕ್ಟ್ ಇದೆ. ಸೊ ಇಷ್ಟೆಲ್ಲ ನಾವು ನಮ್ಮ ತೋಟದಲ್ಲೆಲ್ಲ ಬಂದು ಬಿ ಎಷ್ಟು ಹಾನಿ ಆಗ್ತದೆ ಅಂತ ನಾನು ವಿಡಿಯೋದಲ್ಲೇ ಎಷ್ಟು ಸಾಕಷ್ಟು ಉದಾಹರಣೆಗಳನ್ನ ತೋರಿಸ್ತೀನಿ. ಇನ್ನು ಕಾಡು ಹಂದಿ ಬಂದು ನೋಡಿ ಈ ಥರ ಗಿಡ ಎಲ್ಲ ಹಾಳು ಮಾಡಿದೆ ಅಂತ ಈ ಥರ ಎಲ್ಲ ತೋರಿಸ್ತೀವಿ. ಇನ್ನು ಬಿಡಿ, ಈ ಥರ ನೆಗೆಟಿವ್ ಕಾಮೆಂಟ್ಸ್ ಹಾಕೋರು ಇರ್ತಾರೆ. ನೀವು ಕಾಡಲ್ಲಿ ಉಳ್ಕೊಂಡು ಅಂದರೆ ಕಾಡು ಪ್ರಾಣಿಯಲ್ಲಿ ಇರುವಂಥ ಜಾಗದಲ್ಲಿ ನೀವು ಉಳ್ಕೊಂಡ್ರೆ ಮತ್ತೆ ಅದು ಎಲ್ಲಿಗೆ ಹೋಗ್ತದೆ ಅಂತ ಕೇಳೋರು ಇರ್ತಾರೆ. ಕೇಳುವವರು ಕೂಡ ಪ್ರಾಣಿಗಳಿರುವಂಥ ಜಾಗದಲ್ಲೇ ಹೋಗಿ ಉಳ್ಕೊಂಡಿರ್ತಾರೆ, ಆಯಿತಾ. ಮತ್ತು ಆ ಥರ ಕಾಮೆಂಟನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತಿಷ್ಟು ವಿಕೋಪಕ್ಕೆ ಹೋಗ್ಬಿಡ್ತೀವಿ ನಾವು, ಆಯಿತಾ. ಸೊ ಫ್ರೆಂಡ್ಸ್, ಏನಂತಂದರೆ ನೋಡಿ, ಈ ಈ ಯೋಜನೆ ಕೂಡ ಜಾರಿಯಲ್ಲಿದೆ. ಇದೇ ಏನಂತ ಈ ಯೋಜನೆ ಏನಂತಂದರೆ ಈ ಪಶ್ಚಿಮ ಘಟ್ಟದಲ್ಲಿರುವಂಥ ಪ್ರತಿಯೊಂದು ಗಿಡ ಮರ ಬಳ್ಳಿ ಅಥವಾ ಇಲ್ಲಿರುವಂಥ ಒಂದು ಸಸ್ಯ ಕೂಡ ಎಷ್ಟೋ ಔಷಧಿ ಗುಣಗಳನ್ನ ಹೊಂದಿರುವಂಥ ಕಾಡಾಗಿದೆ. ಹಾಗೆಯೇ ಇಲ್ಲಿರುವಂಥ ಪ್ರಾಣಿಗಳು ಕೂಡ ಅಷ್ಟೇ, ಜಗತ್ತಿನಲ್ಲಿ ಎಲ್ಲೂ ಇಲ್ಲದೆ ಇರುವಂಥ ಪ್ರಾಣಿಗಳು ಇಲ್ಲಿ ಗುರುತಿಸ್ಕೊಂಡಿದ್ದಾವೆ. ಹಾಗಾಗಿ ಅವು ಅಳಿವಿನಂಚಿನಲ್ಲಿರುವಂಥ ಪ್ರಾಣಿಗಳು ಕೂಡ ಆಗಿದೆ. ಹಾಗಾಗಿ ಇದನ್ನು ಶರಾವತಿ ಸೂಕ್ಷ್ಮ ಅರಣ್ಯ ವಲಯ ಪ್ರದೇಶ ಅಂತ ಕೂಡ ಸರ್ಕಾರ ಘೋಷಣೆ ಮಾಡಿದೆ. ಸೊ ಒಂದು ಮನೆಯನ್ನು ಹಾಳು ಮಾಡಿ ಇನ್ನೊಂದು ಮನೆಯನ್ನು ಉದ್ಧಾರ ಮಾಡೋದು ಅಂತ ಹೇಳ್ತಾರೆ ನೋಡಿ, ಅದಕ್ಕೆ ಅಪ್ಪಟ ಉದಾಹರಣೆ ಅಂತಂದರೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂತ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯಂಥ ರಾಜಕೀಯ ಇಲ್ಲದೇನೆ ಮತ್ತು ಇದರಲ್ಲಿ ಹಣದ ಒಂದು ಆಸೆ ಇಲ್ದೇನೆ ಸರಿಯಾದ ರೀತಿಯಲ್ಲಿ ಜನರಿಗೆ ನ್ಯಾಯ ಸಿಗೋ ರೀತಿಯಲ್ಲಿ ಮತ್ತು ಜನರಿಗಿಂತನೂ ಫ್ರೆಂಡ್ಸ್ ಪ್ರಾಣಿ ಪಕ್ಷಿ ಮರ ಗಿಡಗಳ ಬಗ್ಗೆ ಯೋಚನೆ ಮಾಡಿ ಸರ್ಕಾರ ಈ ಯೋಜನೆಗೆ ಒಂದು ಸರಿಯಾದ ತೀರ್ಮಾನವನ್ನು ತಗೊಳ್ಳಿ ಅನ್ನೋದು ನಮ್ಮ ನಿಮ್ಮ ಅಭಿಪ್ರಾಯ ಆಗಿರಬೇಕು. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರುವಂಥ ಈ ಯೋಜನೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇನೆ ತಿಳಿಸಿ. ನಿಮ್ಮ ಬೆಂಬಲ ನಮಗೆ ಈ ವಿಚಾರಕ್ಕೆ ತುಂಬಾ ಸ್ಫೂರ್ತಿಯಾಗುತ್ತೆ. ನಿಮ್ಮ ಅಭಿಪ್ರಾಯ ಗಿಡ ಮರ ಪ್ರಾಣಿ ಪಕ್ಷಿಗಳು ಬದುಕಬೇಕು, ಅವರು ಚೆನ್ನಾಗಿದ್ರೆ ನಾವು ಕೂಡ ಚೆನ್ನಾಗಿರ್ತೀವಿ ಅನ್ನೋದ್ರ ಬಗ್ಗೆ ಇದೆಯೋ ಅಥವಾ ಕಾಣದಾಗಿರುವಂಥ ಜಗತ್ತು ಜಗತ್ತಿನ ಅಭಿವೃದ್ಧಿಯತ್ತ ಇದೆಯಾ ಅನ್ನೋದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಭಿವೃದ್ಧಿ ಅನ್ನೋದು ತುಂಬ ಮುಖ್ಯ ಫ್ರೆಂಡ್ಸ್. ಇನ್ನು ಅದರ ಬಗ್ಗೆ ಹೇಳ್ಬೇಕಂತಂದ್ರೆ ಎಷ್ಟೋ ಪ್ರಾಣಿ ಪಕ್ಷಿ ಗಿಡ ಮರಗಳನ್ನೆಲ್ಲ ನಾಶ ಮಾಡಿ ಅಭಿವೃದ್ಧಿ ಆಗೋದು ಅದು ಅಷ್ಟೊಂದು ಸರಿ ಅಂತ ಅನ್ಸೋದಿಲ್ಲ. ಇನ್ನು ನಮ್ಮ ಜಿಲ್ಲೆಗೆ ನಮ್ಮ ತಾಲೂಕಿಗೆ ಅಷ್ಟೊಂದು ಅಭಿವೃದ್ಧಿ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರಕ್ಕೆ ಒಳ್ಳೆ ಗುಣ ಏನಾದ್ರು ಇದ್ದಿದ್ರೆ ಅದಕ್ಕೆ ಅಂತಾನೆ ಬೇರೆ ರೀತಿಯಾದಂಥ ಇದೆ ರಸ್ತೆಗಳ ವ್ಯವಸ್ಥೆ, ನೆಟ್ವರ್ಕ್ಗಳ ಸಮಸ್ಯೆ ಇದೆ. ಇನ್ನು ಹಾಸ್ಪಿಟಲ್ ಅಂತೂ ನಾವು ಪ್ರತಿ ದಿನ ಕೂಡ ಪ್ರತಿಯೊಂದು ಮನೇಲೂ ಕೇಳಿಸ್ಕೊಳ್ಳುವಂಥ ಶಬ್ದ ಅಂತಂದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಗೆ ಸರ್ಕಾರ ಯಾವಾಗ ಮಾಡಿಸ್ಕೊಡ್ತದೆ ಅಂತ ಕಾಯ್ತಾನೆ ಇದೀವಿ, ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದೀವಿ. ಫಸ್ಟು ಸರ್ಕಾರ ನಮ್ಮ ಕೋರಿಕೆಯನ್ನು ಈಡೇರಿಸಲಿ, ಅದಾದ ನಂತರ ಈ ರೀತಿಯಾದಂಥ ಯೋಜನೆಗಳನ್ನ ಜಾರಿಗೆ ತರೋದು ಬಿಡೋದನ್ನ ನೆಕ್ಸ್ಟ್ ಯೋಚನೆ ಮಾಡಬೇಕಿತ್ತು. ಮೊದಲಿಂದಾಗಿ ನಮಗೆ ಸರ್ಕಾರ ಒಂದು ನಮ್ಮ ಬೆಂಬಲಕ್ಕಿದೆ ಅಂತ ತೋರಿಸ್ಕೊಳ್ಳೋದಿಕ್ಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಅವಶ್ಯವಾಗಿ ನೀಡಲೇಬೇಕಾಗಿತ್ತು. ಆದರೆ ಸರ್ಕಾರಕ್ಕೆ ಈ ಕೂಗು ಇನ್ನುವರೆಗೂ ಕೂಡ ಕೇಳಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದ್ರ ಬದಲಿಗೆ ನಮ್ಮನ್ನ ನಾಶ ಮಾಡ್ಲಿಕ್ಕೇನೆ ಹೊರಟಿದೆ ಅಂತ ಅನಿಸ್ತಾ ಇದೆ. ನಮ್ಮ ಹೊನ್ನಾವರ ಜನರೆಲ್ಲ ತುಂಬಾ ಮುಗ್ಧರು ಆಯ್ತಾ, ಅತಿಯಾದಂಥ ಟೆಕ್ನಾಲಜಿಯನ್ನ ಬಳಸ್ಕೊತಿಲ್ಲ. ಪ್ರತಿದಿನ ಸಿಟಿಗಳು ಮಾಡೋ ರೀತಿಯಲ್ಲಿ ಸ್ಕ್ಯಾಮ್ಗಳ ಬಗ್ಗೆ ಯೋಚನೆ ಮಾಡಿ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಬೆಳಿಗ್ಗೆ ಎದ್ರು ಫ್ರೆಶ್ ಮೀನನ್ನೆಲ್ಲ ಹಿಡ್ಕೊಂಡು ಬಂದ್ರು, ಹಾಗೆ ತೋಟಕ್ಕೆ ಹೋಗಿ ಕೆಲಸ ಮಾಡ್ಕೊ ಬಂದ್ರು, ಮೀನ್ ಸಾರಲ್ಲಿ ಘನ ಉಂಡ್ರು, ಕಣ್ ತುಂಬ ನಿದ್ರೆ ಮಾಡಿದ್ರು ನೋಡಿ ಇಷ್ಟು. ಸೊ ಈ ಥರ ಇರುವಾಗ ಸರ್ಕಾರ ಮುಗ್ಧರ ಹೊಟ್ಟೆ ಮೇಲೆ ಮಣ್ಣು ಹಾಕೋದಂತ ಹೇಳ್ತಾರೆ ನೋಡಿ, ಆ ಥರ ಕೆಲಸವನ್ನ ಯಾವತ್ತಿಗೂ ಕೂಡ ಮಾಡಬಾರ್ದು.